ಈ ಇಡ್ಲಿ ಸೈಜ್ ನೋಡ್ತಾ ಇದೆ, ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಎಲ್ಲ ತೆಗೆದ್ಬಿಟ್ಟು ಆ ಬಟ್ಟೆಲ್ ಅಂಟ್ಕೊಂಡಿರೋ ಪುಡಿ ಪುಡಿ ಇಡ್ಲಿ ತೆಗ್ದಿರಂಗೈತಲ್ವಾ? ಆದ್ರೆ ಅದು ನಮ್ಮ ನಿಮ್ಮ ಭ್ರಮೆ ಅಷ್ಟೇ. ಈ ತಟ್ಟೆ ಒಳಗೆ 30 ಇಡ್ಲಿ ಐತೆ. ಇವಾಗ ಈ ಕೈಯಲ್ಲಿ 3 ಇಡ್ಲಿ ಐತೆ. 3 ಇಡ್ಲಿನ ಎತ್ಕೊಂಡು ಲೈಟ್ ಆಗಿ ಹಿಂಗೆ ಚಟ್ನಿ ಸಾಗುನ ಹಚ್ಕೊಂಡು ಬಾಯಿಗೆ ಹಾಕೊಂಡು ತಿಂತಾ ಇದ್ರೆ 90 ಕೆಜಿ ಇರೋ ಬಾಡಿಗೆ ಒಂದ್ ತುತ್ತು ಮುದ್ದೆ ತಿನ್ನಂಗೂ ಆಗ್ತಿಲ್ಲ. ಈ ಪುಟಾಣಿ ಇಡ್ಲಿ ಎಲ್ಲ ತಿನ್ನಕ್ಕೆ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಿರೋ ಸೆಲೆಬ್ರಿಟಿ ಯಾರು ಅಂತ ಮಿಸ್ ಮಾಡ್ದೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ಹೆಸರು ಹೇಳಲ್ಲ, ನೀವೇ ಹೇಳ್ಬೇಕು ಹೆಸರನ್ನ. ಈ ಸ್ಪೆಷಲ್ ಇಡ್ಲಿ ಮಾಡೋ ಹೋಟೆಲ್ ಓನರ್ನ ರಾತ್ರಿ 11 ಗಂಟೆ ಮೇಲೆ ಮಾತಾಡ್ಸಕ್ ಹೋಯ್ತು ಅಂದ್ರೆ ಎಷ್ಟು ಮುದ್ದಾಗಿ ಮಾತಾಡ್ತಾರೆ ಅಂತ ನೀವೇ ನೋಡಿ.
ಯಾವ ಜಾಗದಲ್ಲಿ ಐತೆ ಅಣ್ಣ ಈ ಹೋಟ್ಲು? ನಿಮ್ಮ ಜಾಗ ಯಾವ ಜಾಗದಲ್ಲಿ ಐತೆ ಅಂದ್ರೆ ಆ ಕಡೆ ಐತೆ ಅಂತೀರಾ?
ಆ ಕಡೆ ಇತ್ತು.
ಏನು ನಿಮ್ದು ಹೋಟ್ಲು?
ಹೋಟ್ಲು.
ನೋಡಿ ಇವರು ಕ್ರೇಜಿ ಮಾಮ, ಇವರು ಇಡ್ಲಿ ಮಾಮ ಅಲ್ಲ, ಕ್ರೇಜಿ ಮಾಮ. ಹೋಟ್ಲ್ ಎಲ್ಲ ಐತೆ ಅಂದ್ರೆ ಇಲ್ಲ ಐತೆ, ಆ ಕಡೆ ಐತೆ.
ಈ ಪುಟ್ಟ ಇಡ್ಲಿನ 60 ಇಡ್ಲಿ ತಿಂದೆ ಗುರು, ಹಂಗೂ ಹೊಟ್ಟೆ ತುಂಬಲಿಲ್ಲ. ನೆಕ್ಸ್ಟ್ ಪೂರಿ ತಗೊಂಡೆ.
ಆದ್ರೂ ಪ್ರಪಂಚದಲ್ಲಿ ನಿಮ್ದೇ ಸಣ್ಣ ಇಡ್ಲಿ ಅನ್ಸುತ್ತೆ, ಯಾರು ನಿಮಗೆ ಕಾಂಪಿಟೇಷನ್ ಕೊಡೋಕೆ ಯಾರು ಇರಲ್ಲ.
ಎಲ್ರಿಗೂ ನಮಸ್ಕಾರ. ಪ್ರಪಂಚದ ಅತಿ ಚಿಕ್ಕ ಇಡ್ಲಿನ ಹೆಂಗ್ ಬೇಯಿಸ್ತಾರೆ, ನಾನ್ ಎಷ್ಟು ತಿನ್ಬೋದು ಅಂತ ಟ್ರೈ ಮಾಡಕ್ಕೆ ಮೈಸೂರಿಂದ ಸುಮಾರು ಒಂದು 65 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವ ಒಂದು ಊರಿಗೆ ಬಂದಿದ್ದೀನಿ. ಆ ಊರ್ ಯಾವ್ದು ಅಂತ ನೆಕ್ಸ್ಟ್ ಹೇಳ್ತೀನಿ. ರಾತ್ರಿ 11 ಗಂಟೆ ಆದ್ರೂ ಇಡ್ಲಿ ಬೇಯ್ತೈತೆ, ತಟ್ಟೆಗೆ ಇಡ್ಲಿ ಹಾಕ್ತವ್ರೆ, ಜನಗಳು ತಿನ್ನಕ್ಕೆ ಕ್ಯೂ ನಿಂತವ್ರೆ. ಸೊ ಈ ಮೊದ್ಲು ಇಡ್ಲಿ ಹೆಂಗ್ ಮಾಡ್ತವ್ರೆ ಅಂತ ನೋಡ್ಬಿಡವ, ಆಮೇಲೆ ತಿನ್ನಕ್ ಶುರು ಮಾಡವ. ಇಡ್ಲಿ ಬೈಸಕ್ಕೆ ಇಡ್ಲಿ ಹಿಟ್ನ ಹೆಂಗ್ ಹಾಕ್ತವ್ರೆ ಅಂತಂದ್ರೆ ನಮ್ಮ ಮನೆಗಳಲ್ಲಿ ಗಂಜಿ ಹಪ್ಪಳ ಅಂತ ಹಾಕ್ತಾರೆ, ಅದೇ ರೇಂಜ್ಗೆ ಹಾಕ್ತವ್ರೆ.
ಕಾಯಿನ ಇಡ್ಲಿ ಅಂತ ಕೊಟ್ಬಿಡ್ತೀನಿ ಟೈಟ್. ಎಷ್ಟು ಒಂದು ಇಡ್ಲಿಗೆ ಇದು? 2 ರೂಪಾಯಿ ಒಂದು ಇಡ್ಲಿಯಾ? ಕಾಯಿನ್ ಸೈಜಲ್ಲೇ ಐತೆ ಬಿಡಿ.
5 ನಿಮಿಷ ಇರಿ.
ಕೊಡಿ ನಮ್ಗೆ 2 ಪ್ಲೇಟ್ ಬೇಗ. ಕೊಟ್ರ ಗುರು ನಮಗೆ?
ಈ ಕಡೆ ಬನ್ನಿ, ಅವ್ರು ಕೂತ್ ಬಿಡ್ತಾರೆ ದಪ್ಪ ಅವರು.
ದಪ್ಪನಾ? ನಮ್ಕಿಂತ ದಪ್ಪ ಇಲ್ಲ ಬಿಡಿ ಅವರು. ಇದೇನು ಗುರು ಒಂದು ಪ್ಲೇಟ್ ಗುರು ಇದು?
రెండు రెండు.
2 ಪ್ಲೇಟ್ ಒಂದಕ್ಕೆ ಹಾಕೊಟ್ಟಾರ? ನನ್ನ ಸೈಜ್ ನೋಡ್ಬಿಟ್ಟು ಹೇಳಿದ್ಯಾ ಮಗ ನೀನು. ಎಷ್ಟು ಎಷ್ಟು ಇದಕ್ಕೆ? 30 ಇಡ್ಲಿ ಇದೆಯಾ ಇದರಲ್ಲಿ? 30 ಇಡ್ಲಿ. ಇನ್ನೊಂದು ಕೊಡಿ ಅಣ್ಣಂಗೆ.
ಎಲ್ಲ ಕ್ಲೋಸ್ ಆಗಿದೆ ಸರ್, ಬೇರೆ ಬಾತು ಹುಳೇನೇ ಇರ್ತೈತೆ.
ಲಾಸ್ಟ್ ಊಟ ಮಾಡಿ 10 ಅವರ್ ಆಗೈತೆ. ಇದರಲ್ಲಿ 30 ಇಡ್ಲಿ ಇದೆಯಂತೆ. ಈ 30 ಇಡ್ಲಿ ಅದೆಷ್ಟು ಪ್ಲೇಟ್ ಹೋಗುತ್ತೆ ಅಂತ ದೇವರಾಣೆ ಗೊತ್ತಿಲ್ಲ. ಆಲ್ರೆಡಿ ಈ ಪ್ಲೇಟಲ್ಲಿ 15 ಇಡ್ಲಿಗೆ ಒಂದು ಪ್ಲೇಟ್ ಅಂತೆ, ಆದರೆ 2 ಪ್ಲೇಟ್ ಹಾಕ್ಕೊಟ್ಟವ್ರೆ. ಸೊ ನೋಡೋ ಬನ್ನಿ, ನಿಜವಾಗ್ಲೂ ಒಂದು ಇಡ್ಲಿ ಹಾಕಂತ ಇದೀನಿ, ಏನಕ್ಕೆ ಏನಂದ್ರೂ ಆಗ್ತಿಲ್ಲ, ಬಾಯ್ದು ಒಂದು ಅಲ್ಲಿನ ದವಡೆಗೂ ಸಿಗಾಕಂತಿಲ್ಲ. ಸೊ ಒಂದು 3-4 ಹಂಗೆ ಎತ್ತಾಕೊಂಡ್ರೆ ಮಾತ್ರನೇ ಆಗೋದು. ಸೊ ಹಂಗಾಗಿ ಒಂದು 3 ಇಡ್ಲಿನ ಹಂಗೆ ಒಂದೇ ಸಮೇತ ತಗೊಂಡೆ ನೋಡಿ. 3 ಇಡ್ಲಿ ತಗೊಂಡ್ರು ಅದು ಒಂದು ಬೈಟ್ಗೂ ಸಾಲುತ್ತೆ ಅನ್ನೋದು ನನಗಂತೂ ಡೌಟು. ನನ್ನ ಹಿಂದೆ ಇರೋ ದೋಸ್ತ್ಗೆ ನನ್ನ ಹಸುವಿನ ಬಗ್ಗೆ ಗೊತ್ತಾಗೋಯ್ತು. 15 ಇಡ್ಲಿ ಹಾಕ್ಸೋ ಪ್ಲೇಟ್ಗೆ 30 ಇಡ್ಲಿ ಹಾಕೊಟ್ಟವ್ರೆ. ಸೊ ಮತ್ತೆ ಇನ್ನೊಂದು 15 ಇಡ್ಲಿ ಆರ್ಡರ್ ಮಾಡ್ಬಿಟ್ಟವನೆ, ಇವನ್ಗಿದು ಸಾಲಲ್ಲ ಅಂತ. ಸ್ನೇಹಿತನ ಹಸುವಿಗೆ ಗೌರವ ತೋರಿಸಿದ ಸ್ನೇಹಿತಂಗೆ ಧನ್ಯವಾದ ಎಲ್ಲ ಹೇಳಕ್ ಹೋಗಲ್ಲ. ಬೇಗ ಇನ್ನೊಂದು ಪ್ಲೇಟ್ ಹಾಕ್ಸು ಅಂದೆ, ನೋಡಿ ಪಟ್ ಅಂತ ಹಾಕ್ಸ್ಕೊಟ್ಬಿಟ್ಟ. ಬನ್ನಿ 30 ಇಡ್ಲಿ ಆಯ್ತು, ಇನ್ನೊಂದು 30 ಇಡ್ಲಿ ಏರ್ಸ್ಬಿಡವ. ಬರೀ ಮಾತೇ ಆಯ್ತು, ಇಡ್ಲಿ ಹೆಂಗೈತೆ ಅಂತ ಹೇಳಲೇ ಇಲ್ಲ ಅಲ್ವಾ? ಅಲ್ಟಿಮೇಟ್ ಆಗೈತೆ.
ಆ ಖಾರ ಖಾರವಾಗಿರೋ ಚಟ್ನಿ ಜೊತೆಗೆ ತಿಂತಾ ಇದ್ರೆ ಸಖತ್ ಮಜಾ ಬರುತ್ತೆ. ಸಾಗು ಅಂತ ಹೇಳ್ಕೊಳ್ಳೋ ರೀತಿ ಇಲ್ಲ, ಬಟ್ ಇಡ್ಲಿ ಚಟ್ನಿ ಕಾಂಬಿನೇಷನ್ ಮಾತ್ರ ಸೂಪರ್ ಆಗೈತೆ. ಆ ಸಣ್ಣ ಇಡ್ಲಿ ಅಲ್ವಾ, ಒಂದು 3-4 ನಿಮಿಷ ಬೇಯಿಸ್ತಾರೆ ಅಷ್ಟೇ, ಅಷ್ಟೊಳಗೆ ಇಡ್ಲಿ ರೆಡಿ ಆಗ್ಬಿಡುತ್ತೆ. ಮಲ್ಲಿಗೆ ಇಡ್ಲಿ ಅಂದ್ರೆ ಹೆಂಗಿರುತ್ತೆ ಅಂತ ಈ ಇಡ್ಲಿ ತಿಂದ್ಮೇಲೆ ಗೊತ್ತಾಗ್ಬಿಡುತ್ತೆ. ಹಾಗೆ ನಿಮ್ಮ ಹಳೆ ಡವ್ ಸಂಪಿಗೆನೋ ನೆನಪಾದ್ರೂ ನೆನಪಾಗ್ಬಿಡ್ಬೋದು, ಆ ರೇಂಜ್ಗಿರುತ್ತೆ ಇಡ್ಲಿ. ಈ ಜಾಗ ಎಲ್ಲಿ ಬರುತ್ತೆ ಅಂದ್ರೆ CHAMARAJANAGARAದ ತರಕಾರಿ ಮಾರ್ಕೆಟ್ ಅಲ್ಲಿದೆ. ಸೊ ಅಲ್ಲಿ ಬಂದ್ಬಿಡಿ, ಸಂಜೆ ಮೇಲೆ ಈ ಅಣ್ಣ ಸಿಕ್ಬಿಡ್ತಾರೆ. ಸೊ ಅವ್ರಿಗೂ ಕೇಳಿ ಹೋಟೆಲ್ ಅಡ್ರೆಸ್ ಎಲ್ಲಿ ಅಂತ ನೀಟಾಗಿ ಹೇಳ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಅಡ್ರೆಸ್ ಹೇಳಿದ್ರು ನೋಡಿ, ಅದೇ ರೇಂಜಲ್ಲೇ ನಿಮ್ಗೂ ಹೇಳ್ತಾರೆ. ನಾನಂತೂ 60 ಇಡ್ಲಿ ತಿಂದೆ, ಅದ್ರ ಜೊತೆಗೆ ಒಂದು ಸಿಂಗಲ್ ಪೂರಿ ತಿಂದೆ. ನೀವೆಲ್ಲ ಎಷ್ಟು ಇಡ್ಲಿ ತಿಂತಾರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ಸೈಜಲ್ಲಿ ಕೊಟ್ರೆ
ಥೋ, ಅವೆಲ್ಲ ನೋಡ್ಬಿಟ್ಟಿದ್ರ ನೀವು ಮೊಸಳೆ ತಿನ್ನೋದಲ್ಲ.
ಇಡ್ಲಿ ಕೊಟ್ಟು ಹೊಟ್ಟೆ ತುಂಬಿಸೋದ್ರ ಜೊತೆಗೆ ಈ ಹೋಟ್ಲಲ್ಲೆಲ್ಲ ಕೆಲಸ ಮಾಡೋರು ಓನರ್ಗಳೆಲ್ಲ ಸೊ ನನ್ನ ವೀಡಿಯೋಗಳೆಲ್ಲ ನೋಡಿದ್ರಂತೆ, ಅದು ನೋಡಿ ಗುರ್ತಿಡಿದ್ರು. ಅದು ಇನ್ನೂ ಭಯಂಕರ ಖುಷಿಯಾಗೋಯ್ತು. ಹೊಟ್ಟೆ ಜೊತೆಗೆ ಮನ್ಸು ತಣ್ಣಗಾಗೋಯ್ತು. ಈ ಬಡಪಾಯಿಗೆ ಇನ್ನೇನ್ ಬೇಕು ಹೇಳಿ, ಹೊಟ್ಟೆ ತುಂಬ ಇಡ್ಲಿನೂ ಸಿಕ್ತು, ರೆಕಗ್ನೈಸೇಷನ್ ಸಿಕ್ತು, ಅದ್ರ ಜೊತೆಗೆ ಬಿಲ್ನು ನನ್ನ ಫ್ರೆಂಡೇ ಕೊಟ್ಟ.
ಹಾ, ಅದೇನೆ ಅದೇನೆ ನೋಡಿದ್ರಾ? ಹಾ, ಅಯೋಧ್ಯೆಗೆ ಹೋಗಿದ್ನಲ್ಲ ಚಾರ್ಜರ್ ಗಾಡಿಲೆ. ಹಾ, ಥೈಲ್ಯಾಂಡು ಮೊಸಳೆ ನಾವೇ. ಎಷ್ಟು ಒಂದ್ ಇಡ್ಲಿಗೆ?
ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಸಬ್ಸ್ಕ್ರೈಬ್ ಮಾಡಿದಿರಾ? ಓಕೆ, ಒಳ್ಳೇದಾಯ್ತು.
ವಾಯ್ಸಲ್ಲೇ
ಕಂಡು ಹಿಡಿದು ಬಿಡ್ತೀರಾ? ಮುಖ ಕಂಡು ಹಿಡಿಯೋಕ್ಕಾಗ್ಲಿಲ್ಲ ಅಂದ್ರೆ ವಯಸ್ಸಲ್ಲಿ ಕಂಡು ಹಿಡಿದು ಬಿಡ್ತೀರಾ?
ಕನ್ನಡಕ ಕನ್ನಡಕ
ನಾಲ್ಕು ಕಣ್ಣವನು ಸೋಡಾ ಬಡ್ಡಿ.
ಸೆಲ್ಫಿ ಸೆಲ್ಫಿ ತಗೋತಿದ್ರೆ ಯಾವಾಗಲೂ ಇದಕ್ಕೆ ವಿಡಿಯೋ ಮಾಡ್ತಿಲ್ಲ ಫ್ರೆಂಡ್.
ಹ್ಮ್ ಒಂದ್ ಇಡ್ಲಿಗೆ 2 ರೂಪಾಯಾ?
ಯಾವಾಗಿಂದ
ಇಡ್ಲಿ ಬಿಟ್ಬಿಟ್ಟು ಬೇರೆ ಬೇರೆ ಏನು ಸಿಗುತ್ತೆ?
ಅನ್ನ ಪೂರಿ ಚಿತ್ರಾನ್ನ ಅನ್ನ ರೈಸ್ ಬಾತು ಈಗ ಸದ್ಯಕ್ಕೆ ಕ್ಲೋಸ್.
ಹಾಂ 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 ಸದ್ಯಕ್ಕೆ ಕ್ಲೋಸು.
ಎಲ್ಲ ಮಾಡ್ತಿರೋ ಹಾಕಾದ್ಮೇಲೆ ರವೆ ಇಡ್ಲಿ ಚಪಾತಿ ಎಲ್ಲಾನು ಅವರು ಹುಷಾರಿಲ್ಲ ಅಂತ ಸಿಕ್ಕಾಬಿಟ್ಟಿದ್ದಾರೆ.
ಹಾಂ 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 ಹಂಗೆ.
ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತಿದ್ರು.
ಹಾಂ ಹಾಂ ಹಾಂ.
ವಿಡಿಯೋದಲ್ಲಿ ಪಾಸಿಂಗ್ ಶಾಟ್ ಅಲ್ಲಿ ಪರಮಾತ್ಮ ಕಾಣಿಸ್ತಾರೆ, ಕೈ ಮುಕ್ಕಂಬಿಡಿ. ಸೊ ಇಡ್ಲಿ ಅಂತೂ ಸೂಪರ್ ಆಗಿತ್ತು. ನೆಕ್ಸ್ಟ್ ಟೈಮ್ CHAMARAJANAGARA ಸೈಡ್ ಬಂದಾಗ 2 ರೂಪಾಯಿ ಕಾಯಿನ್ ಸೈಜಲ್ಲಿ ಇರೋ 2 ರೂಪಾಯಿ ಇಡ್ಲಿನ ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ನಮಸ್ಕಾರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.